Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಮನೆಯಲ್ಲಿ ಪೂಜೆನೇ ಮಾಡಿಲ್ಲ ಆಲ್ಮೋಸ್ಟ್ ಇವಾಗ ಒನ್ ವೀಕ್ ಮೇಲೆ, ಸೊ ಒನ್ ವೀಕ್ ಆಯಿತು ಅನಿಸುತ್ತೆ ಪೂಜೆ ಮಾಡಿಲ್ಲ. ನೋಡ್ತಾ ಇದ್ದೀರಲ್ವ? ಸೊ ಹೋದ ಸಲ ಪೂಜೆ ಮಾಡಿರೋವಂಥದ್ದು ಹಾಗೇ ಇದೆ. ಕೆಳಗಡೆ ಅಮ್ಮಂಗೆ ಇವತ್ತು ಎಡೆ ಹಾಕಿದ್ದೀವಿ, ಮೊಸರನ್ನ ಮತ್ತು ಬೆಲ್ಲ ಇಟ್ಬಿಟ್ಟು ಎಡೆ ಹಾಕಿದ್ದೀವಿ. ಇದು ಎರಡನೇ ಎಡೆ. ನೆಕ್ಸ್ಟು ಫಸ್ಟ್ ಎಡೆನೂ ಕೂಡ ಇದೇ ರೀತಿ ಹಾಕಿದ್ವಿ. ಇದು ಎರಡನೇ ಎಡೆ. ಇವತ್ತು ಅವಳಿಗೆ ಬೇವಿನ ಸೊಪ್ಪನ್ನೆಲ್ಲ ಅರೆದು ಅವಳಿಗೆ ಬೇವಿನ ಸೊಪ್ಪೆಲ್ಲ ಹಚ್ಬಿಟ್ಟು ಸ್ನಾನ ಮಾಡಿಸಿ ಎಡೆ ಹಾಕಿದ್ದೀವಿ. ಮತ್ತು ನೆಕ್ಸ್ಟು ಇನ್ನೊಂದು ಸಲ ಹಚ್ಬಿ ಹಚ್ಬಿಟ್ಟು ಬೇವಿನ ಸೊಪ್ಪನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬರಬೇಕು. ಮನೆ ನೋಡ್ತಾ ಇದ್ರಲ್ವ, ಸ್ವಲ್ಪ ನೀಟಾಗಿದೆ, ಬಟ್ ಅಡುಗೆ ಇಕ್ಕಿರೋಂಥ ಜಾಗ ಎಲ್ಲ ಫುಲ್ ಹರಡೋಗಿದೆ. ಅದನ್ನೆಲ್ಲ ತೆಗೆದು ಇವಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ನೋಡಿರಿ, ಮನೆ ಫುಲ್ ಹಿಂಗೆ ಹೆಂಗೆ ಹರಡ್ಬಿಟ್ಟಿದ್ದಾರೆ. ಅಮ್ಮ ಭ್ರಮರ ಇಬ್ಬರು ಕೂಡ ಸೇರಿಕೊಂಡು. ಹಾಗೆ ಅಡುಗೆ ಕೂಡ ಜೋಡಿಸ್ಕೋಬೇಕಾಗಿತ್ತು. ಇವತ್ತು ಸ್ವಲ್ಪ ಲೇಟಾಗಿ ಹೋಯಿತು, ಯಾಕಂದರೆ ಅವಳಿಗೂ ಕೂಡ ಬೇವಿನ ಸೊಪ್ಪೆಲ್ಲ ಹಚ್ಬಿಟ್ಟು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕೂರಿಸಿ ಆಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಅವಳಿಗೂ ಮಾಡಿಸಿ ದೇವರಿಗೆ ಎಡೆ ಹಾಕಿದ್ದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅಡುಗೆ ಕೆಲಸನೂ ಕೂಡ ಲೇಟ್ ಆಯಿತು. ಟೈಮ್ ಆಗಲೇ ಹನ್ನೆರಡು ಗಂಟೆ. ಇವಾಗ ಅಡುಗೆನ ಮಾಡಬೇಕು. ನಮ್ಮ ಮನೆಯವರು ಒಂದು ಗಂಟೆ ಅನ್ನೋಷ್ಟ್ರಲ್ಲಿ ಬರ್ತಾರೆ. ಅದಕ್ಕೋಸ್ಕರ ಇವಾಗ ಫಾಸ್ಟಾಗಿ ಅಡುಗೆ ಮಾಡೋದಕ್ಕೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪೆಲ್ಲ ತೊಗೊಂಬಂದೆ. ಎಷ್ಟು ರೇಟ್ ಆಗಿಬಿಟ್ಟಿದ್ದಾವೆ ಸೊಪ್ಪೆಲ್ಲ ಅಂದರೆ, ಫಸ್ಟಿಗೆಲ್ಲ ನಾಲ್ಕು ರೂಪಾಯಿಗೆ ಐದು ರೂಪಾಯಿಗೆ ಸೊಪ್ಪು ಸಿಕ್ಬಿಡೋದು. ಇವಾಗ ಎಂಟು ರೂಪಾಯಿ ಹತ್ತು ರೂಪಾಯಿ ಅಂತ ಎಲ್ಲ ಹೇಳ್ತಾರೆ. ಮತ್ತು ಒಂದೊಂದು ಸಲ ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿನೂ ಕೂಡ ಹೇಳ್ತಾರೆ. ಅವಾಗೂ ಕೂಡ ತಂದಿದ್ದೀವಿ. ಏನು ಮಾಡೋದು ಹೇಳಿ, ಮತ್ತು ಬೇಕಾಗೇ ಆಗುತ್ತಲ್ವ. ಇವಾಗ ಅದೊಂದು ರೂಢಿ ಆಗಿಬಿಟ್ಟಿದೆ ನಮ್ಮ ಮನೇಲಿ. ಸೊಪ್ಪಿನ ಸಾಂಬಾರು ಅಂದರೆ ಹೊಟ್ಟೆ ತುಂಬ ತಿಂತಾರೆ ಮಕ್ಕಳಾಗಿರ್ಬೋದು ಅಥವಾ ನಮ್ಮ ಮನೆಯವರಾಗಿರ್ಬೋದು, ಎಲ್ಲರೂ ಕೂಡ ಸೊಪ್ಪಿನ ಸಾಂಬಾರು ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲಿ ಏನಂದರೆ ನಾವು ಖಾರದ ಪುಡಿ ಯೂಸ್ ಮಾಡಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋ ಸೊಪ್ಪಿನ ಸಾರು ಮಾತ್ರ ಸಖತ್ತು ಟೇಸ್ಟಿಯಾಗಿರುತ್ತೆ. ಇವತ್ತು ಮಾಡಿರೋಂಥ ಸೊಪ್ಪಿನ ಸಾಂಬಾರು ನೆಕ್ಸ್ಟ್ ಡೇ ಇಟ್ಕೊಂಡು ಊಟ ಮಾಡಿದರೂ ಸಹ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅದು ಗಟ್ಟಿಯಾಗಿರುತ್ತೆ ಸಾಂಬಾರು. ನಾವು ಕುದಿಸಿ ಕುದಿಸಿ ಗಟ್ಟಿಯಾಗಿರುತ್ತಲ್ವ ಸಾಂಬಾರು, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇವಾಗ ತಾನೇ ಒಂದು ವೀಡಿಯೋ ಶೂಟ್ ಮಾಡಿ ಕೂತಿದ್ದೀನಿ, ನೋಡ್ತಾ ಇರ್ಬೋದು. ಟ್ರೈಪೋಡೆಲ್ಲ ಇಲ್ಲೇ ಇಟ್ಕೊಂಡು ಕೂತ್ಕೊಂಡು ವೀಡಿಯೋ ಮಾಡಿದೆ ಜಸ್ಟ್ ಈಗ ತಾನೇ. ಏನು ಮಾಡೋದು, ಇರೋ ಪ್ಲೇಸಲ್ಲೇ ನಾವು ಹೇಗೆ ಅಡ್ಜಸ್ಟ್ ಆಗುತ್ತೋ ಹಾಗೆ ಮಾಡ್ಕೋಬೇಕಲ್ವ. ಸೊ ಹಾಗಾಗಿ ಇಲ್ಲೇ ಕೂತ್ಕೊಂಡು ಮಾಡಿದೆ ಪೂಜೆ, ಸಾರಿ ವೀಡಿಯೋ ಮಾಡಿದೆ. ಮಾಡಿಬಿಟ್ಟು ಇವಾಗ ಇದನ್ನೆಲ್ಲ ಎತ್ತಿಕ್ಬೇಕು. ಅದಕ್ಕೂ ಮುಂಚೆ ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು, ಟೈಮ್ ಕೂಡ ಆಯಿತು. ಬೆಳಗ್ಗೆಯಿಂದನೂ ಕೂಡ ಪುರ್ಸೊತ್ತಿಲ್ಲದೆ ಇರೋ ರೀತಿ ಕೆಲಸಗಳು. ಬೆಳಗ್ಗೆ ಎದ್ದ ತಕ್ಷಣವೇ ಮನೆ ಕ್ಲೀನಿಂಗು, ಅದು ಇದು ತಿಂಡಿ, ಅಜ್ಜಯ್ಯನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಭ್ರಮರಂಗೆ ಬೇವಿನ ಸೊಪ್ಪೆಲ್ಲ ಅರೆದು ಅವಳಿಗೆ ಹಚ್ಬಿಟ್ಟು ಅವಳಿಗೆ ಸ್ನಾನ ಮಾಡಿಸಿ, ಮತ್ತು ದೇವ್ರಿಗೆ ಎಡೆ ಹಾಕ್ಬಿಟ್ಟು, ಮತ್ತು ವೀಡಿಯೋ ಶೂಟ್ ಮಾಡಿ, ವೀಡಿಯೋ ಎಡಿಟಿಂಗ್ ಮಾಡಿ, ವೀಡಿಯೋ ಅಪ್ಲೋಡ್ ಮಾಡಿ, ಅದಾದಮೇಲೆ ಈಗ ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು. ಊಟ ಮಾಡಿಸ್ಬಿಟ್ಟು ಅದರಲ್ಲಿ ಇನ್ನೊಂದು ಮಿಸ್ ಮಾಡಿದೆ, ಅಡುಗೆ ಕೆಲಸ ಇತ್ತು. ಸೊ ಅಡುಗೆ ಕೆಲಸನೂ ಎಲ್ಲ ಮಾಡಿಕೊಂಡು ಇವಳಿಗೂ ತುಂಬ ಕಾಡಿಸ್ತಿದ್ದಾಳೆ ಹೇಳಬೇಕಂದ್ರೆ. ಊಟ ಮಾಡಮ್ಮ ಅಂದರೆ ಇಲ್ಲ ನನಗೆ ಬೇಡ ನನಗೆ ಬೇಡ ಅಂತ ಹೇಳ್ಬಿಟ್ಟು ತುಂಬ ಹೊತ್ತು ಕಾಡಿಸಿದ್ಲು. ಆಮೇಲೆ ಅವಳ ಜೊತೆ ಆಟ ಆಡಿಕೊಂಡು ಅವಳನ್ನೂ ಕೂಡ ಸಮಾಧಾನ ಮಾಡಿಕೊಂಡು ಮಕ್ಕಳ ಜೊತೆ ನಾವು ಕೂಡ ಮಕ್ಕಳಾಗಿ ಬೆರೆತ್ಬಿಟ್ರೆ ಅವರು ಕೂಡ ಸುಮ್ಮನೆ ಆಗಿಬಿಡ್ತಾರಲ್ವ, ಹಾಗಾಗಿ ಈ ಡ್ರೆಸ್ ಬಂದುಬಿಟ್ಟು ನಾನು ಮೀಶೋದಲ್ಲಿ ತರಿಸಿದ್ದು, ಕಾಟನ್, ಪ್ಯೂರ್ ಕಾಟನ್ ಡ್ರೆಸ್ಸು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಈ ಥರ ಡ್ರೆಸ್ ತರಿಸ್ಬೇಕು ತರಿಸ್ಬೇಕಂತ ಅನ್ಕೋತಾ ಇದ್ದೆ, ಬಟ್ ಇಲ್ಲಿ ಮನೆ ಹತ್ರನೇ ಬಂದಿದ್ರು ಅಂತ ಹೇಳ್ಬಿಟ್ಟು ಒಂದೆರಡು ಜೊತೆ ತೊಗೊಂಡಿದ್ದೆ. ನನಗೆ ಅಷ್ಟೊಂದು ಅದು ಇಷ್ಟ ಆಗಲಿಲ್ಲ, ಆದರೂ ಕಡಿಮೆ ರೇಟಲ್ಲೇ ಕೊಟ್ಟೋದ್ರು. ಒಂದು ಇನ್ನೂರು ರೂಪಾಯಿನೋ ಇನ್ನೂರೈವತ್ತು ರೂಪಾಯಿಗೆ ತೊಗೊಂಡಿದ್ದೆವು ಎರಡು ಡ್ರೆಸ್ಸು. ಅಲ್ಲ, ಒಂದಕ್ಕೆ ಇನ್ನೂರು ರೂಪಾಯಿ, ಎರಡಕ್ಕೆ ನಾನ್ನೂರು ರೂಪಾಯಿ ಕೊಟ್ಟು ತೊಗೊಂಡೆ. ಇದು ಒಂದೇ ಡ್ರೆಸ್ಸು ಮುನ್ನೂರ ಇಪ್ಪತ್ತೈದು ರೂಪಾಯಿ ಏನೋ ಮೀಶೋದಲ್ಲಿ ನಾನು ತರಿಸ್ಕೊಂಡಿದ್ದು. ಆದರೆ ಚೆನ್ನಾಗಿದೆ, ನಾವು ಕೊಟ್ಟಿರೋಂಥ ದುಡ್ಡಿಗೂ ಕೂಡ ಚೆನ್ನಾಗಿದೆ. ಇವಾಗ ನನ್ನ ಮಗಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಅವಳು ಏನಂದರೆ ಸ್ವಲ್ಪ ಹಠ ಮಾಡ್ತಾ ಇದ್ದಾಳೆ, ಹಾಗಾಗಿ ಅವಳ ಜೊತೆ ಆ್ಯಕ್ಟಿಂಗ್ ಮಾಡಿಕೊಂಡು ಅವಳನ್ನ ಒಂಥರ ಫುಲ್ಲು ಆಟ ಆಡಿಸ್ಕೊಂಡು ಊಟ ಮಾಡಿಸ್ತಾ ಇದ್ದೀನಿ. ಅಮ್ಮ ಯಾಕೋ ಸುಸ್ತಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಮ್ಮ ಕೂಡ ಮಲ್ಕೊಂಡಿದ್ರು. ಯಾಕಂದರೆ ಅಮ್ಮನೂ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾನೆ ಇರ್ತಾರೆ ಬೆಳಗ್ಗೆಯಿಂದ ನನ್ನ ಜೊತೆ, ಅಮ್ಮನ ಜೊತೆಗೆ ನಾನು ಎದ್ದೇಳೋದು. ಇಲ್ಲಾಂದರೆ ಅಮ್ಮ ನನಗಿಂತ ಮುಂಚೆನೇ ಎದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ, ಆಮೇಲೆ ನಾನು ಎದ್ದೇಳ್ತೀನಿ. ಒಂದು ಸಲ ನಾನು ಫಸ್ಟ್ ಎದ್ದೇಳ್ತೀನಿ, ಆಮೇಲೆ ಅಮ್ಮ ಸೆಕೆಂಡ್ ಎದ್ದೇಳ್ತಾರೆ, ಈ ಥರ ಇರುತ್ತೆ. ಅಮ್ಮ ಮನೇಲಿದ್ದರು ಅಂದರೆ ನನಗೆ ಆಲ್ಮೋಸ್ಟು ಮುಕ್ಕಾಲು ಪರ್ಸೆಂಟ್ ಅಮ್ಮನೇ ಕೆಲಸಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ. ಹಂಗಾಗಿ ಸ್ವಲ್ಪ ಸುಸ್ತಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಮಲ್ಕೊಂಡಿದ್ದಾರೆ. ಅಮ್ಮಂಗೆ ಏನಂದರೆ ನಾನು ಮೊದಲಿಂದನೂ ಕೂಡ ನನಗೆ ಅಷ್ಟೊಂದು ಕೆಲಸ ಹಚ್ಚಿ ಅಮ್ಮಂಗೆ ಅಂದರೆ ನನಗೆ ರೂಢಿನೇ ಇಲ್ಲ ಮನೆಯಲ್ಲಿ ಇದ್ದಾಗ ಪೂ ಎಲ್ಲ ಕೆಲಸ ಮಾಡಿಕೊಂಡು ಸ್ವಲ್ಪ ಕೆಲಸ ಮಾಡಿದ ತಕ್ಷಣ ಸುಸ್ತಾಗ್ಬಿಡುತ್ತೆ. ಹಾಗಾಗಿ ಅಮ್ಮ ಏನಂದರೆ ನಾನು ಬೇಗ ಸುಸ್ತಾಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮ ಜಾಸ್ತಿ ಕಾಳಜಿ ತೊಗೊಂಡು ಅಮ್ಮನೇ ಮಾಡ್ತಾರೆ. ಹಂಗೆ ಅಲ್ವಾ ತಾಯಿ ಪ್ರೀತಿ ಅಂದರೆ, ನಾವು ಎಷ್ಟೇ ದೊಡ್ಡವರಾಗಿದ್ದರು ನಮಗೆ ಮಕ್ಕಳಾಗಿದ್ದರು ಕೂಡ ಅವ್ರಿಗೆ ನಾವು ಮಗು ಇದ್ದಂಗೆ ಆ ಥರ ಅವರು ನನ್ನ ಟ್ರೀಟ್ ಮಾಡ್ತಾರೆ. ನಂಗೆ ತುಂಬ ಖುಷಿಯಾಗುತ್ತೆ. ಅದರಲ್ಲಿ ಏನಂದರೆ ನನಗೆ ಮದುವೆ ಆದಮೇಲೆ ನಾನು ಎಲ್ಲ ಪ್ರತಿಯೊಂದು ಕೂಡ ನಾನು ಕಲ್ತಿದ್ದು. ಮದುವೆಗಿಂತ ಮುಂಚೆ ನನಗೆ ಏನೇನು ಬರ್ತಾ ಇರಲಿಲ್ಲ, ಮದುವೆ ಆದಮೇಲೆ ನಾನು ಪ್ರತಿಯೊಂದೂ ಕೂಡ ಕಲ್ತಿದ್ದು. ಒಂದು ಟೀ ಮಾಡೋದ್ರಿಂದನೂ ಕೂಡ ನಾನು ಮದುವೆ ಆದಮೇಲೆ ಕಲ್ತಿದ್ದು. ಅದಕ್ಕೂ ಮುಂಚೆ ನನಗೇನು ಬರ್ತಾ ಇರಲಿಲ್ಲ. ಜಸ್ಟ್ ಏನೋ ಒಂದು ನ್ಯೂಡಲ್ಸ್ ಒಂದು ಮಾಡ್ಕೊಂಡು ತಿಂತಾಯಿದ್ದೆ ಬಿಟ್ಟರೆ ಮತ್ತೇನು ಮಾಡ್ತಾ ಇರಲಿಲ್ಲ ಮದುವೆಗಿಂತ ಮುಂಚೆ. ಅದೇ ಹೇಳಿದ್ನಲ್ವ, ಒಂದು ಸಲ ಸಮೋಸ ಮಾಡಿ ಕೆಡಿಸ್ಬಿಟ್ಟಿದ್ದೆ ಅಂತ. ಆ ಥರ ಮಾಡಿ ಮಾಡಿ ತುಂಬ ಸಲ ಕೆಡಿಸ್ಬಿಟ್ಟಿದ್ದೀನಿ. ಹಾಗಾಗಿ ಆಮೇಲೆ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಮದುವೆ ಆದಮೇಲೆ ಪ್ರತಿಯೊಂದು ಕೆಲಸ, ಅಡುಗೆ, ಕಸ, ಮುಸುರಿ, ನೆಲ, ಬಟ್ಟೆ, ಪಾತ್ರೆ, ಮನೆ ಕ್ಲೀನಿಂಗು, ಮಕ್ಕಳು ನೋಡ್ಕೊಳೋದು, ಮನೆ ಮ್ಯಾನೇಜ್ಮೆಂಟು, ಅಡುಗೆ ಕೆಲಸ, ಮನೆಗೆ ದಿನಸಿ ತರೋದು, ಪ್ರತಿಯೊಂದು ಕೂಡ ನಾನೇ ಮಾಡ್ಕೋತೀನಿ. ಹಾಗಾಗಿ ಅಮ್ಮಂಗೂ ಕೂಡ ಸ್ವಲ್ಪ ಓಕೆ, ನನ್ನ ಮಗಳು ಇದೆಲ್ಲ ಕಲ್ತಿದ್ದಾಳಲ್ಲ, ಮದುವೆಗಿಂತ ಮುಂಚೆ ಒಂದಿಷ್ಟು ಏನೂ ಬರ್ತಾ ಇರಲಿಲ್ಲ, ಬಟ್ ಇವಾಗೆಲ್ಲ ಅವಳೇ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಖುಷಿ ಇದೆ. ನನಗೂ ಕೂಡ ಇವಾಗ ಏನಂದರೆ ನಮಗೆ ನಮ್ಮದೇ ಆದಂಥ ಒಂದು ಜವಾಬ್ದಾರಿ ಅನ್ನೋದು ಬಂದುಬಿಟ್ರೆ ಪ್ರತಿಯೊಂದು ನಾವಾಗ ನಾವೇ ಕಲ್ತ್ಕೊಂಡು ಹೋಗ್ಬಿಡ್ತೀವಿ. ಜೀವನನೇ ನಮಗೆ ಕಲಿಸ್ಬಿಡುತ್ತಲ್ವ, ಅದು ಅಂತೂ ನಿಜ. ನಾನು ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಂಬ್ತೀನಿ. ನಮ್ಮ ಮೇಲೆ ಒಂದು ಜವಾಬ್ದಾರಿ ಅನ್ನೋದು ಬಿದ್ದರೆ ನಾವೇ ಪ್ರತಿಯೊಂದು ಕೂಡ ಕಲಿತೀವಿ. ಫಸ್ಟೆಲ್ಲ ಏನು ಮಾಡ್ತಾಯಿದ್ವಿ, ಜವಾಬ್ದಾರಿಯಿಂದ ತಪ್ಪಿಸ್ಕೋತಿದ್ವಿ, ಏ ಯಾರು ಮಾಡ್ತಾರೋ, ಏ ಯಾರು ಮಾಡ್ತಾರೋ ಹೋಗಮ್ಮ ಅಂತಂದು ಹೇಳ್ತಾಯಿದ್ವಿ. ಬಟ್ ಈಗ ಆ ಥರ ಅಲ್ವಲ್ಲ, ಮಕ್ಳು ಇರ್ತಾರೆ, ಗಂಡ ಇರ್ತಾರೆ, ಮನೇಲಿ ಮನೇಲಿ ಮನೆಯವರು ಎಲ್ಲರೂ ಇರ್ತಾರೆ. ಅದನ್ನೆಲ್ಲ ಅವರಿಗೆಲ್ಲ ಹೇಳ್ಕೊಂಡು ಇರೋದಕ್ಕಾಗಲ್ಲ. ನಾವು ಮಾಡಬೇಕು ಅನ್ನೋದು ನಮಗೆ ಬಂದುಬಿಡುತ್ತೆ ಮೈಂಡಲ್ಲಿ. ನಾವು ಕಲಿಬೇಕು, ನಾವು ಮಾಡಬೇಕು, ನೆಕ್ಸ್ಟ್ ಇನ್ನೊಂದು ಏನಾದರೂ ಕಲಿಬೇಕು. ಅಡುಗೆದೇ ಉದಾಹರಣೆಗೆ ತೊಗೊಂಡ್ರೆ, ಅಡುಗೆನೇ ಒಂದು ಅಡುಗೆ ಇವತ್ತು ಮಾಡಿದ್ದೀವಿ ಅಂದರೆ ನೆಕ್ಸ್ಟ್ ಬೇರೆ ಏನಾದರೂ ಮಾಡಬೇಕು, ನೆಕ್ಸ್ಟ್ ಏನಾದರೂ ಈ ಥರ ರುಚಿಯಾಗಿರೋಂಥದ್ದು ಏನಾದರೂ ಟ್ರೈ ಮಾಡಬೇಕು, ಮನೆಯವ್ರನ್ನ ಮೆಚ್ಚಿಸ್ಬೇಕು ಅನ್ನೋದಕ್ಕಾಗಲಿ ನಾವು ಕಲಿತೀವಿ ಪ್ರತಿಯೊಂದು ಕೆಲಸ ಆದ್ರೂ ಅಷ್ಟೇ ಅಲ್ವಾ. ಇವಾಗ ನನ್ನ ಮಗಳಿಗೆ ಊಟ ಮಾಡಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ನಾನು ನನ್ನ ಮಗನ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ನ ಬ್ಯಾಗ್ನ ನಾನು ಹಾಕ್ಕೊಂಡಿದ್ದೀನಿ, ಯಾಕಂದರೆ ನನ್ನ ಫ್ರೆಂಡು ಅವ್ರ ಮಗಳು ಬ್ಯಾಗ್ ಹಾಕ್ಕೊಂಡಿದ್ದಾರೆ, ನಾನು ಅವ್ನ ಬ್ಯಾಗ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಅಂದರೆ ತುಂಬ ಭಾರ ಇದೆ ಬ್ಯಾಗೆಲ್ಲ, ಸಖತ್ತು ಭಾರ. ಅವರು ಇಟ್ಕೊಂಡಿರೋ ಬುಕ್ಸ್ ಎಲ್ಲ ನೋಡಿದ್ರೆ ಎಷ್ಟೊಂದು ಬುಕ್ಸ್ಗಳೆಲ್ಲ ಇಟ್ಕೊಂಡ್ಬಿಟ್ಟಿದ್ದಾನೆ, ಹಾಗಾಗಿ ತುಂಬ ಭಾರ. ಅದನ್ನೇನಾದರೂ ಅವ್ನು ಹಾಕ್ಕೊಂಡು ಬಂದ ಅಂದರೆ ಅಮ್ಮ ಕೈ ನೋಯ್ತೈತೆ, ಅಮ್ಮ ಕಾಲು ನೋಯ್ತೈತೆ ಅಂತ ಹೇಳ್ಬಿಟ್ಟು ಮನೇಲೆಲ್ಲ ಹೇಳ್ತಿರ್ತಾನೆ. ಹಾಗಾಗಿ ನಾವಿಬ್ಬರು ಹಾಕ್ಕೊಂಬರ್ತೀವಿ ಈ ಥರ. ಆಮೇಲೆ ಮನೆಯಲ್ಲಿ ಇವಾಗ ನೈಟು ಇಡ್ಲಿಗೆಲ್ಲ ರುಬ್ಬಿ ಇಟ್ಟಿದ್ದೀನಿ. ಇಡ್ಲಿಗೆ ಏನಂದರೆ ನಾವು ಚೆನ್ನಾಗಿ ನಾವು ಇಡ್ಲಿ ಸ್ಮೂತಾಗಿ ಬರಬೇಕಂದ್ರೆ ನಾವು ಉದ್ದಿನಬೇಳೆನ ಒಳ್ಳೆ ಕ್ವಾಲಿಟಿ ಇರೋಂಥ ಉದ್ದಿನಬೇಳೆ ತೊಗೊಂಡ್ರೆ ಇಡ್ಲಿ ಏನಾದರೂ ತುಂಬ ಚೆನ್ನಾಗಿ ಬರುತ್ತೆ. ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ನೀವು ಉದ್ದಿನಬೇಳೆ ಮೇನಾಗಿ ಒಳ್ಳೆ ಕ್ವಾಲಿಟಿ ಉದ್ದಿನಬೇಳೆ ತೊಗೊಂಡ್ರೆ ನಿಜವಾಗ್ಲೂ ಉದ್ದಿನಬೇಳೆಯಿಂದನೇ ನಮ್ಗೆ ಟೇಸ್ಟ್ ಬರುತ್ತೆ. ಮತ್ತು ಇದೇನು ಹುಳಿ ಬರುತ್ತಲ್ವ, ಇಡ್ಲಿ ರವೆ ಮತ್ತು ದೋಸೆ ರವೆ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.